Ayodhya ಯ ರಾಮಮಂದಿರ ಉದ್ಘಾಟನೆಯ ದಿನ ಬಾಂಬ್ ಸ್ಫೋಟಿಸ್ತೀವಿ ಅಂತ ಕೆಲ ಕಿಡಿಗೇಡಿಗಳು ಹೇಳಿದರು. ಇನ್ನು ಯೋಗಿ ಸರ್ಕಾರ ಕಿಡಿಗೇಡಿಗಳನ್ನು ಈಗಾಗಲೇ ಜೈಲಿಗೂ ಕೂಡ ಕಳಿಸಿದೆ. ಆದರೆ ಅಯೋಧ್ಯೆಯಲ್ಲಿ ಬಾಂಬ್ ಸ್ಫೋಟ ಆಗುತ್ತೆ, ಬಿಜೆಪಿಯವರೇ ಸ್ಫೋಟಿಸಿ ಮುಸ್ಲಿಮರ ಮೇಲೆ ಹಾಕ್ತಾರೆ ಅಂತ ಆರ್ ಜೆ ಡಿ ಶಾಸಕ ವಿವಾದವನ್ನು ಎಬ್ಬಿಸಿದ್ದಾರೆ. ಇಷ್ಟೆಲ್ಲದರ ಮಧ್ಯೆ ಅಯೋಧ್ಯೆಯಲ್ಲಿ ರಾಮ ಮಂದಿರದ ಒಂದು ಲೋಕಾರ್ಪಣೆ ಕಾರ್ಯಕ್ಕೆ ಸಂಬಂಧಪಟ್ಟಂಥ ಎಲ್ಲ ಸಿದ್ಧತೆಗಳು ಕೂಡ ನಡೀತಾ ಇದ್ದಾವೆ. ಇದಕ್ಕೆ ಸಂಬಂಧಪಟ್ಟಂಥ ಲೇಟೆಸ್ಟ್ ಫೋಟೋಗಳು ಕೂಡ ರಿಲೀಸ್ ಆಗಿವೆ.
ಹೇಗಿದೆ ಅಯೋಧ್ಯೆಯ ರಾಮ ಮಂದಿರ? ಈ ಕ್ಷಣ, ಈ ದಿನ, ಇವತ್ತಿಗೆ ಅಯೋಧ್ಯೆ ರಾಮ ಮಂದಿರ ಹೇಗಿದೆ ಹೇಗಿದೆ ಅನ್ನೋದಕ್ಕೆ ಅಯೋಧ್ಯೆ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರದವರೇ ಇವತ್ತು ಹೊಚ್ಚ ಹೊಸ ಫೋಟೋಗಳನ್ನ ರಿಲೀಸ್ ಮಾಡಿದ್ದಾರೆ. ರಾಮ ಮಂದಿರದ ಹೊರಗಿರುವ ಜಟಾಯು ಕೆತ್ತನೆ, ರಾಮ ಮಂದಿರದ ಒಳನೋಟಗಳ ಫೋಟೋಗಳಿವು. ಅಯೋಧ್ಯೆ ಹಬ್ಬ ದೇಶದೆಲ್ಲೆಡೆ ಸಂಭ್ರಮದಿಂದ ನಡೆಯುತ್ತಿದೆ. ಜೊತೆಗೆ ರಾಮ ಮಂದಿರ ಹೆಸರಲ್ಲಿ ರಾಜಕೀಯನೂ ಅಷ್ಟೇ ಜೋರಾಗಿ ನಡೆಯುತ್ತಿದೆ. ಅಯೋಧ್ಯೆಯ ಮಂತ್ರಾಕ್ಷತೆ ಅಂತ ಬಿಜೆಪಿ ನಾಯಕರು ಮನೆ ಮನೆಗೂ ಕೊಟ್ಟು ಜನರನ್ನ ಆಮಂತ್ರಿಸುತ್ತಿದ್ದಾರೆ. ಆದ್ರೆ ಇದು ಸಿದ್ದರಾಮಯ್ಯ ಕೊಟ್ಟ ಅನ್ನಭಾಗ್ಯದ ಅಕ್ಕಿ ಅಂತೆಲ್ಲ ಕಾಂಗ್ರೆಸ್ ಶಾಸಕರು ಲೇವಡಿ ಮಾಡ್ತಿದ್ರು. ಇನ್ನೊಂದು ಕಡೆ ಬಿಜೆಪಿಯವರು ರಾಜಕೀಯ ಲಾಭ ಮಾಡಿಕೊಳ್ತಿದ್ದಾರೆ ಅಂತಿದ್ದಾರೆ. ಕಾಂಗ್ರೆಸ್ನವರ ಹೇಳಿಕೆ ಕೇಳಿದ ಬಿಜೆಪಿಯವರು ಹಾಗೆ ಕುಮಾರಸ್ವಾಮಿನೂ ಕಾಂಗ್ರೆಸ್ ನಾಯಕರ ಮೇಲೆ ಸಿಟ್ಟು ಹೊರಹಾಕಿದ್ರು.
ಕಾಂಗ್ರೆಸ್ನವರು ನಿಜವಾದ ಹಿಂದೂಗಳು. ನಾವು ಯಾವತ್ತೂ ಕೂಡ ರಾಜಕಾರಣಕ್ಕೆ ಹಿಂದುತ್ವನೂ ತಂದಿಲ್ಲ, ಶ್ರೀರಾಮನ್ನು ತಂದಿಲ್ಲ. ಆಮೇಲೆ ಈ ದೇಶದಲ್ಲಿ ಲಕ್ಷಾಂತರ ರಾಮನ ದೇವಸ್ಥಾನಗಳಿದೆ. ಬಿ ಜೆ ಪಿಯವರು ಈಗ ಎರಡು ಸಾವಿರದ ಎಂಬತ್ತರಿಂದ ಈಚೆಗೆ ರಾಮನ ಜ್ಞಾಪಕ ಬಂತಷ್ಟೇ ಅವರಿಗೆ. ಓಟ್ಗೋಸ್ಕರ ರಾಮನ ಜ್ಞಾಪಿಸ್ಕೊಂಡ್ರು ಅಷ್ಟೇ. ನಮ್ಮ ದೇಶದಲ್ಲಿ ಲಕ್ಷಾಂತರ ದೇವಸ್ಥಾನಗಳು ರಾಮಂದಿದೆ, ಆಂಜನೇಯಂದಿದೆ, ಶಿವಂದಿದೆ, ಇನ್ನೂ ಬೇರೆ ಬೇರೆ ದೇವರುಗಳೆಲ್ಲ ಇದೆ. ಸಾವಿರಾರು ವರ್ಷಗಳಿಂದ ನಾವೆಲ್ಲ ಕೂಡ ಪೂಜೆ ಮಾಡ್ತೀವಿ. ನಾವು ಕಾಂಗ್ರೆಸ್ನವ್ರು ಯಾವತ್ತೂ ಕೂಡ ರಾಜಕಾರಣದಲ್ಲಿ ದೇವರನ್ನು ತರಲ್ಲ.
ಏನ್ ಅಕ್ಕಿಯವರ ಏನು ಇದರಲ್ಲಿ ದೊಡ್ಡಾಲಲ್ಲಿ ಬೆಳೆದಿರೋದಾ? ಹಾ, ದೊಡ್ಡಾಲಳ್ಳಿಲಿ ಬೆಳೆದು ಕಳಿಸಿರೋ ಅಕ್ಕಿನ ಅದು? ಡಿ ಕೆ ಶಿವಕುಮಾರ್ ಅವರು ಹಾ, ಕರಿಬೇಕಾ ಅದಕ್ಕೆ?
ರಾಮ ಮಂದಿರಕ್ಕೆ ನಮ್ಮನ್ನು ಕರೆದಿಲ್ಲ ಅಂತ ಹೇಳಿದ್ದಾರೆ.
ಅಯೋಧ್ಯೆಯಲ್ಲಿ ಬಿಜೆಪಿಯವರೇ ಬಾಂಬ್ ಬ್ಲಾಸ್ಟ್ ಮಾಡ್ತಾರಂತೆ, ಆಮೇಲೆ ಪಾಕಿಸ್ತಾನ ಮುಸ್ಲಿಮರು ಅಂತಾರೆ ಎಂದ ಎಂಎಲ್ಎ. ಇವರು ಬಿಹಾರದ ಆರ್ಜೆಡಿ ಶಾಸಕ ಅಜಯ್ ಯಾದವ್. ಅಯೋಧ್ಯೆಯಲ್ಲಿ ರಾಮಮಂದಿರ ನಿರ್ಮಾಣ ಆಗಿದೆ, ಉದ್ಘಾಟನೆಗೆ ರೆಡಿಯಾಗಿದೆ. ಆದ್ರೆ ಇದೇ ಅಯೋಧ್ಯೆಯಲ್ಲಿ ಬಿಜೆಪಿಯವರೇ ಬಾಂಬ್ ಬ್ಲಾಸ್ಟ್ ಮಾಡ್ತಾರಂತೆ, ಆಮೇಲೆ ಅದನ್ನ ಪಾಕಿಸ್ತಾನದವರ ಕೈವಾಡ, ಮುಸ್ಲಿಮರ ಕೈವಾಡ ಅಂತ ಲೋಕಸಭೆ ಎಲೆಕ್ಷನ್ ಟೈಮ್ನಲ್ಲಿ ಪ್ರಚಾರ ಮಾಡಿ ಓಟು ಗಿಟ್ಟಿಸ್ಕೊಳ್ತಾರೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
बोलते हैं कि हम चाय बेचने वाले थे, दस लाख का सूट पहनते हैं, दस करोड़ दस हजार करोड़ के एरोप्लेन से विदेशी यात्रा पर रहते हैं।
तो हम लोग को संभलना पड़ेगा। जितने बड़े बड़ुआ लोग थे उनको बढ़ाने का काम किए। कोरोना में हम लोग नीचे गए, हम लोग को बंद कर दिया गया। ये भी डर है कि ayodhya में जितना भीड़ जमा कर रहे हैं, अपने ही लोग से कहीं ब्लास्ट करवा देंगे, बोलेंगे कि तो पाकिस्तान वाला आतंकवादी कर दिया। ये मुसलमान लोग का सब then है, डर ये भी है।
Ayodhya Rama ಮಂದಿರ ವಿಷಯದಲ್ಲಿ ರಾಜಕೀಯ ಏನಾದರೂ ಇರಲಿ, ayodhya ಜಾತ್ರೆ ಮಾತ್ರ ಅದ್ಧೂರಿಯಾಗಿ ರೆಡಿಯಾಗ್ತಿದೆ. ನ್ಯೂಯಾರ್ಕ್ನ ಐಕಾನಿಕ್ ಟೈಮ್ ಸ್ಕ್ವೇರ್ನಲ್ಲಿ ರಾಮಮಂದಿರ ಉದ್ಘಾಟನೆ ನೇರ ಪ್ರಸಾರಕ್ಕೆ ನಿರ್ಧಾರವಾಗಿದೆ. ಕ್ಯಾಲಿಫೋರ್ನಿಯಾದಿಂದ ರಾಮಭಕ್ತರು ವಿಶೇಷ ಆಂಬ್ಯುಲೆನ್ಸ್ ವ್ಯವಸ್ಥೆ ಮಾಡಿದ್ದು, ಇವತ್ತು ayodhya ರಾಮಜನ್ಮಭೂಮಿ ಟ್ರಸ್ಟ್ ಕಾರ್ಯದರ್ಶಿ ಚಂಪತ್ ರೈ ಲೋಕಾರ್ಪಣೆ ಮಾಡಿದ್ರು. ayodhya ವ್ಯಾಪಾರಸ್ಥರ ಜೊತೆ ಉತ್ತರ ಪ್ರದೇಶ ಪೊಲೀಸರು ವಿಶೇಷ ಸಭೆ ನಡೆಸಿದ್ರು. ayodhyaಗೆ ಬರುವ ಭಕ್ತರ ಜೊತೆ ಅನುಚಿತ ವರ್ತನೆ ಮಾಡಬಾರ್ದು, ಟ್ರಾಫಿಕ್ ಸಮಸ್ಯೆಗಳಾಗದಂತೆ ನೋಡ್ಕೊಳ್ಬೇಕು, ಭಕ್ತರಿಗೆ ಮೋಸ ಮಾಡಬಾರ್ದು ಅಂತೆಲ್ಲ ಸೂಚನೆ ಕೊಟ್ಟರು. ಇನ್ನು ayodhya ಮಹಾನಗರ ಪಾಲಿಕೆಯಿಂದ ಕ್ಲೀನ್ ayodhya ಅಭಿಯಾನ ನಡೆಯುತ್ತಿದೆ. ಇವತ್ತು ಒಂದೇ ದಿನ ಇಪ್ಪತ್ತು ಸಾವಿರ ವಿದ್ಯಾರ್ಥಿಗಳು, ನಾಗರಿಕರು ಕ್ಲೀನ್ ayodhya ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ayodhyaಯ ರಾಮಮಂದಿರದ ಮುಂದೆ ರಾಮಮಂದಿರದ ಗರ್ಭಗುಡಿ ಮೇಲೆ ಧ್ವಜಸ್ತಂಭಗಳ ಪ್ರತಿಷ್ಠಾಪನೆ ಆಗ್ತಿದೆ. ಪಂಚಲೋಹದ ಸಪ್ತ ಸ್ತಂಭಗಳನ್ನ ಇವತ್ತು ಗುಜರಾತ್ನ ಅಹಮದಾಬಾದ್ನಿಂದ ತರಲಾಗಿದೆ. ಗರ್ಭಗುಡಿ ಮುಂಭಾಗ ನಲವತ್ತೆಂಟು ಅಡಿ ಎತ್ತರದ ಧ್ವಜಸ್ತಂಭ, ಇಪ್ಪತ್ತು ಅಡಿಯ ಆರು ಸ್ತಂಭ ಪ್ರತಿಷ್ಠಾಪನೆ ಆಗಲಿದೆ. Bureau report, news eighteen.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.